ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಇದು ಮಿನಿ ವ್ಲಾಗ್. ಯಾವುದು ಥೀಮಿಂದ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ ಬನ್ನಿ. ನನ್ನ ಮಗಳಿಗೆ ಒಂದು ಥೀಮಲ್ಲಿ ಒಂದು ಫೋಟೋ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನನ್ನ ಮಗಳೂ ಕೂಡ ತುಂಬ ದಿನದಿಂದ ನನಗೆ ಈ ಥರ ಬೇಕು ಬೇಕಮ್ಮ ಮಾಡಮ್ಮ ಅಂತ ತುಂಬ ಹೇಳ್ತಾನೆ ಇದ್ಲು. ಅವಳಿಗೂ ಫ್ರೀ ಇರಲಿಲ್ಲ, ಸ್ಕೂಲ್ಗೆ ಹೋಗ್ತಿದ್ಲು. ನನಗೂ ಸ್ವಲ್ಪ ಫ್ರೀ ಇರಲಿಲ್ಲ, ಆರ್ಡರ್ ಇರ್ತಿತ್ತು, ಹಾಗಾಗಿ ಮಾಡೋಕ್ಕಾಗ್ತಿರ್ಲಿಲ್ಲ. ಇವತ್ತು ಸೆಕೆಂಡ್ ಸ್ಯಾಟರ್ಡೇ ಆಗಿರೋದ್ರಿಂದ, ಅವಳಿಗೂ ರಜೆ ಇರೋದ್ರಿಂದ, ವಾಲ್ಮೀಕಿ ಜಯಂತಿ ಕೂಡ ಇತ್ತಲ್ಲ, ರಜೆ ಇರೋದ್ರಿಂದ ಸರಿ ಇವತ್ತು ಪ್ಲ್ಯಾನ್ ಮಾಡೋಣ, ನನಗೂ ಏನೂ ಆರ್ಡರ್ ಇರಲಿಲ್ವಲ್ಲ ಅಂದ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿಕೊಂಡು ಇವತ್ತು ನಾನು ಅವಳಿಗೆ ಮೇಕಪ್ ಮಾಡ್ತಾಯಿದ್ದೆ. ಮೇಕಪ್ ಮಾಡ್ತಿದ್ದೆ. ನನ್ನ ಮಗಳಂತೂ ಮೇಕಪ್ ಚೆನ್ನಾಗಿ ಮಾಡಬೇಕು, ಮತ್ತು ನನ್ನ ಬ್ಲ್ಯಾಕ್ ಮಾಡಬೇಡ ನೀನು, ಹಾಗೆ ಹೀಗೆ ಅಂತಿದ್ಲು.
ನಡಿಮಾ.
ನನಗೆ ಯಾವ ಕಸ್ಟಮರು ಕೂಡ ಇಷ್ಟು ಹೇಳಲ್ಲ, ಅಷ್ಟು ಟಾರ್ಚರ್ ಕೊಡ್ತಾಯಿದ್ಲು ನನ್ನ ಮಗಳು, ನಂಗೆ ಹಂಗೆ ಬೇಕು ಹಿಂಗೆ ಬೇಕು ಅಂತ.
ಏನಾಯ್ತು?
ನಾನು ಅದನ್ನೇ ಹೇಳ್ತಿದ್ದೆ, ನೀನು ಇಷ್ಟು ಚಿಕ್ಕವಳು ಎಷ್ಟು ಹೇಳ್ತಿದ್ಯಾ ಅಂತ.
ಚುಸ್ತಲ್ಲ ಹಿಂಗೆ ಮೇಲಕ್ಕೋ. ಅಲ್ಲಿ ನೋಡು ಪಪ್ಪನ್ ನೋಡು.
ಸೊ ಅಂತ ಹೇಳ್ತಾ ಈಗ ಈ ವಿಡಿಯೋ ಕ್ಲಿಪ್ಪಿಂಗ್ ಫಸ್ಟ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರಬೇಕು ಯಾವುದು ನನ್ನ ಥೀಮಲ್ಲಿ ಬಂದಿದ್ದೀನಿ ಅಂತ.
ಏನು ಒಂದು ಟೂ ಮಿನಿಟ್ಸ್ ನೋಡು, ಆಯ್ತು ಬಿಚ್ಚಕಣ. ಅಕ್ಕ ತಂಗಿದ್ರು ಇದೇ ಕೆಲಸ, ರೆಡಿ ಮಾಡಿಸ್ಕೊಳಗಂಟ ಖುಷಿಯಾಗಿ ಮಾಡಿಸ್ಕೊಬಿಡ್ತಾರೆ, ಆಮೇಲೆ ಅಷ್ಟೇ.
ಕನಕಾವತಿ ಕಾಂತಾರ ಟೂ ಚಾಪ್ಟರ್ದನ್ನ ಅವಳು ಬೇಕು ಅಂತ ಕೇಳ್ತಿದ್ಲು ಅನ್ನೋದಕ್ಕೋಸ್ಕರ ಮಾಡಿದೆ. ನನಗೂ ಇಷ್ಟ ಇತ್ತು ಮಾಡಬೇಕು ನನ್ನ ಮಗಳಿಗೆ ಅಂತ. ಸೊ ನಾನೇ ಮನೇಲಿರೋ ಐಟಮ್ಸ್ನೆಲ್ಲ ತೊಗೊಂಡು ನಾವೇ ಮಾಡೋಣ ಅಂದ್ಕೊಂಡು ಮಾಡ್ದು. ಅವ್ರ ಅಪ್ಪಂಗೂ ರಜೆ ಇತ್ತಲ್ವ, ಹಾಗಾಗಿ ಅವ್ರ ಅಪ್ಪನೂ ಫೋಟೋಶೂಟ್ ಮಾಡೋಣ ಅಂದ್ಬಿಟ್ಟು ನಮ್ಮ ಅತ್ತೆ ಮನೆ ಹತ್ರ ಥೀಮ್ ಚೆನ್ನಾಗಿದೆ, ಸೊ ಅಲ್ಲೋಗಿ ಫೋಟೋಶೂಟ್ ಮಾಡ್ಕೊಂಡು ಬಂದು, ನಾವೇ ಫೋಟೋಶೂಟ್ ಮಾಡಿಕೊಂಡು, ಬೇರೆಯವ್ರು ಯಾರ ಕೈಲಿ ಏನು ಫೋಟೋಶೂಟ್ ಮಾಡ್ತಿರ್ಲಿಲ್ಲ, ನಾವೇ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಬಂದು.
ಅಪ್ಪ ಮಗಳು ಫೋಟೋ ಚೆನ್ನಾಗಿ ಕಟ್ಟಿ. ಹ್ಞೂ ಚೆನ್ನಾಗಿತ್ತು ಬಿಡಮ್ಮ.
ಬಟ್ ಏನು ಗೊತ್ತಾ, ಈ ಮಕ್ಕಳಿಗೆ ಮಾಡಿಸ್ಕೋಬೇಕು ಅನ್ನೋವಾಗಿದ್ದಷ್ಟು ಖುಷಿ ಜ್ಯುವೆಲ್ಸ್ನೆಲ್ಲ ಮುಟ್ಕೊಳ್ಳೋದು, ಇದು ಚೆನ್ನಾಗಿಲ್ಲ ಅನ್ನೋದು, ಮತ್ತು ಒತ್ತುತ್ತೈತೆ ಅನ್ನೋದು, ಚುಚ್ಚುತ್ತೈತೆ ಅಂತ ಹೇಳೋದು, ಇದನ್ನೇ ಮಾಡ್ತಾಯಿದ್ಲು.
ಖುಷಿ ಆ ಮಾಡ್ಕೊಂಡ್ಮೇಲೆ ಖುಷಿ ಇರಲ್ಲ.
ಸೊ ಹಂಗೋ ಹಿಂಗೋ ಮಾಡಿ ಫೈನಲಿ ಫೋಟೋಶೂಟ್ ಎಲ್ಲ ಆಯಿತು. ಫೋಟೋಸ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಅವಳಿಗೆ ಸ್ವಲ್ಪ ಟೈರ್ಡ್ನೆಸ್ ಆಗಿರೋದ್ರಿಂದ ಅವಳು
ಮೇಕಪ್ ಮಾಡಿಸ್ಕೊಂಡು ಪುಟ್ಟು ಕನಕಾವತಿ ನಿದ್ದೆ ಮಾಡ್ಬಿಟ್ಲು. ಫೋಟೋ ಫೋಸು ಕೊಡ್ಲಿಲ್ಲ, ರೀಲ್ಸು ಮಾಡ್ಲಿಲ್ಲ, ಮಲಗಿದ್ದಾಳೆ. ಟೂ ವೀಲರಲ್ಲಿ ಕರ್ಕೊಂಡು ಬಂದಿದ್ವಲ್ಲ, ಸೊ ಮನೆಗೆ ವಾಪಸ್ ರಿಟರ್ನ್ ಆಗ್ತಾ ಇದೀವಿ.
ಮಲ್ಕೊಂಬಿಟ್ಲು, ಗಾಡಿನಲ್ಲಿ ಹೋಗಿದ್ದೋ ನಾವು ಟೂ ವೀಲರಲ್ಲೇ.
ಬನ್ನಿ.
ಸೊ ಹಂಗಾಗಿ ಅವಳು ಮಲ್ಕೊಂಬಿಟ್ಲು. ವಾಪಸ್ ಮನೆಗೆ ಕರ್ಕೊಂಡು ಬಂದು ಪಾಪ ಊಟನೂ ಇಲ್ಲದೆ ಪಾಪ ಫೋಟೋಶೂಟ್ ಎಲ್ಲ ಮುಗಿಸ್ತು.
ಚುಸ್ತಲ್ಲ ಹಿಂಗೆ ಮೇಲಕ್ಕೋ. ಅಲ್ಲಿ ನೋಡು ಪಪ್ಪನ್ ನೋಡು. ಏನು ಒಂದು ಟೂ ಮಿನಿಟ್ಸ್ ನೋಡು, ಆಯ್ತು ಬಿಚ್ಚಕಣ.
Thank you for watching. See the next mini vlog.